ಈಗ ರಾಜಕೀಯಕ್ಕೆ ಬರೋಕ್ಕಾಗಲಿ ಮೂಡ ಅಂತ ಏನಿದೆ ಸಿದ್ದರಾಮಯ್ಯನವರು ರಾಜೀನಾಮೆ ಈಗ ಅಧಿಕಾರಿಯಾಗಿದ್ದಾರೆ ಸಿದ್ದರಾಮಯ್ಯನವರು ಈಗ ಮೂಡ ವಿಚಾರ ಎರಡು ಸಾವಿರದ ಹದಿನೆಂಟು ಎರಡು ಸಾವಿರದ ಹತ್ತೊಂಬತ್ತು ನಮ್ಮ ಸರ್ಕಾರ ಇರಲಿಲ್ಲ ಕರೆಕ್ಟ್ ಅಲ್ಲ ರೀ ಬಿಜೆಪಿ ಬಿ ಜೆ ಪಿ ಸರ್ಕಾರ ಇತ್ತು ಸೊ ಈಗ ಮೊದಲು ಬಿ ಜೆ ಪಿ ಉತ್ತರ ಕೊಡಬೇಕು ಫಸ್ಟ್ ಮೂಡ ಮೂಡ ಹಗರಣ ಆಗಿದ್ರೆ ಬಿ ಜೆ ಪಿಯವರು ಭ್ರಷ್ಟಾಚಾರ ಮಾಡಿದಾರೆ ಅಂತ ಅರ್ಥನ ಇದು ಉತ್ತರ ಬಿ ಜೆ ಪಿಯವರು ಕೊಡಬೇಕು ಮುಖ್ಯಮಂತ್ರಿಯವರಲ್ಲ ಈ ಮೊದಲು ಅವರು ಹೇಳಿ ಅವ್ರು ಮಾಡಿರ್ತಕ್ಕಂಥದ್ದು ಕಾನೂನು ಬಾಹಿರ ಇದೆಯಾ ಅರ್ ದೇ ಗ್ರೀನ್ ಇಟ್ ಇಸ್ ಇಲೀಗಲ್ ದೇ ದೇವ್ ಡನ್ ಇಫ್ ದೇ ಹ್ ಗಿವನ್ ದ ಸೈಟ್ ದೇ ಆರ್ ಸಪೋಸ್ ಟು ಟೆಲ್ ಹೌ ದೇ ಗಿವ್ ಗಿವನ್ ದ ಸೈಟ್ ಹೌ ವಿ ರಿಸೀವ್ ದ ಸೈಟ್ ಮೇಡಮ್ ಹೆಂಗ್ ರಿಸೀವ್ ಮಾಡೋದ್ ಆಮೇಲೆ ಮಾತಾಡೋಣ ಬಟ್ ಉ ಎಸ್ ಗಿವನ್ ದ ಸೈಟ್ ಸೈಟ್ ಕೊಟ್ಟರು ಯಾರು ಮೂಡ ಯಾರ್ದಿತ್ತು ಬಿಜೆಪಿ ಸರ್ಕಾರ ಇತ್ತು ಬಸವರಾಜ್ ಬೊಮ್ಮಾಯಿ ಸಾಹೇಬ್ರು ಮುಖ್ಯಮಂತ್ರಿ ಇತ್ತು ಕರೆಕ್ಟ್ ಅಲ್ವಾ ಸೊ ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿ ಇದ್ದಾಗ ಸೈಟ್ ಕೊಟ್ಟಿರ್ತಕ್ಕಂಥದ್ದು ಅದು ಇಡೀ ಜಗತ್ ಜಾರಿದೆ ಬಿಜೆಪಿ ಒಪ್ಪಂದ್ರೆ ಹಗರಣ ಆಗಿದೆ ಅಂತ ಹೇಳಿ ರಾಜ್ಯದ ಜನತೆಗೆ ಮೋಸ ಅವರೇ ಮಾಡಿದಾರೆ ಅಂತ ಹೇಳ್ತಾರಾ ಹೂ ಇಸ್ ರೆಸ್ಪಾನ್ಸಿಬಲ್ ಇಫ್ ದೇ ಗಿವನ್ ಮೂಡಾ ಸೈಟ್ಸ್ ದೇ ಹಾವ್ ಗಿವನ್ ಸೈಟ್ಸ್ ಸೊ ವೈ ದಿಟ್ ವೈ ಇಟ್ ದೇ ಗಿವ್ ಫಸ್ಟ್ ಆಫ್ ಆಲ್ ಯಾಕೆ ಕೊಟ್ಟರು ಸೈಟ್ ಯಾಕೆ ಕೊಟ್ಟರು ನೀವು ಕೇಳ್ಬೇಕಾ ನಿಮ್ಮ ಸರ್ಕಾರ ಇತ್ತು ನೀವು ಯಾಕೆ ಸೈಟ್ ಕೊಟ್ರಿ ಅಂತ ಕೇಳ್ಬೇಕಲ್ಲ ಸೈಟ್ ಕೊಟ್ಟರು ಅವರೇ ಹಗರಣ ಆಗಿದೆ ಅಂತ ಹೇಳಿದ್ರು ಅವರೇನಾ ಈಗ ಬಿ ಜೆ ಪಿ ಅವರೇ ಮೂಡಾ ಸೈಟ್ ಕೊಟ್ಟಿರ್ತಕ್ಕಂಥದ್ದು ಇಡೀ ಜಗತ್ ಜಾಹೀರಾಗಿ ಬರ್ತಿದ್ದೆ ಅವ್ರ ಸರ್ಕಾರ ಇತ್ತು ಸೈಟ್ ಅವ್ರೊಟ್ಟೆ ಅವರೇ ಹಗರಣ ಆಗಿದೆ ಅಂತ ನಮ್ಮ ಮುಖ್ಯಮಂತ್ರಿ ಮೇಲೆ ಆರೋಪ ಮಾಡ್ತಾರ ಸೈಟ್ ಯಾಕೆ ಕೊಟ್ಟರು ಅವರು ಇಲ್ಲಿ ಸೈಟ್ ಕೊಟ್ಟಿದ್ದೆ ತಪ್ಪು ಅಂತೀರಿ ಆದ್ರೆ ನೀವೇ ಅವ್ರೇ ಹೇಳ್ಬೇಕಲ್ಲೀಗ ಈಗ ಈಗ ಅವ್ರು ತಾನೇ ಹೇಳ್ತಿರೋದು ಸೈಟ್ ಕೊಟ್ಟೋರು ಅವರೇ ಹಗರಣ ಆಗಿದೆ ಅಂತ ಹೇಳೋರು ಅವರೇ ಈಗ ಯಾರು ಜವಾಬ್ದಾರಿ ಯಾರು ಅದಕ್ಕೆ ವೀಸ್ ರೆಸ್ಪಾನ್ಸಿಬಲ್ ಅಂದ್ರೆ ಮುಖ್ಯಮಂತ್ರಿಗೆ ಸೈಟ್ ತಗೊಳ್ಳುವಾಗ ಇದು ನಾಳೆ ನನಗೆ ಸಮಸ್ಯೆ ಆಗ್ಬೋದು ಆ ಥರದ ನಾಲೆಡ್ಜ್ ಮುಖ್ಯಮಂತ್ರಿಗಳಲ್ಲೂ ಇಲ್ವಾ ಅಲ್ಲಿ ಸೆಕೆಂಡ್ ಫಸ್ಟ್ ನಾನು ಕೇಳ್ತಿರೋ ಪ್ರಶ್ನೆ ಈಗ ಆರೋಪ ಅವ್ರು ನಮ್ಮ ಮೇಲೆ ಮಾಡ್ತಾರೆ ಅವ್ರದ್ದು ಆರೋಪ ಏನಿದೆ ಏನು ಆರೋಪ ಏನಿದೆ ಮೂಡ ಆಗ್ರಹ ಹಗರಣದಲ್ಲಿ ಸಿದ್ಧರಾಮಯ್ಯವರು ಫಿಫ್ಟಿ ಫಿಫ್ಟಿ ಏನು ಹೌದ್ರಿ ಕೊಟ್ಟವ್ರು ಯಾರು ಇದನ್ನ

ಅರ್ಬನ್ ಡೆವಲಪ್ಮೆಂಟ್ ಆ್ಯಕ್ಟ್ ಪ್ರಕಾರ ರಾಂಗ್ ಆಗಿ ಕೊಟ್ಟಿದ್ದಾರೆ ಅಂತ ಅವ್ರು ಹೇಳಿ ಫಸ್ಟ್ ಅವ್ರು ಹೇಳಬೇಕು ಮೊದಲು ಹೌದು ನಮ್ಮ ಸರ್ಕಾರದಲ್ಲಿ ನಾವು ನಾವು ರಾಂಗ್ ಆಗಿ ಕೊಟ್ಟಿದ್ದೀವಿ ಅಂತ ಹೇಳಬೇಕು ಆಮೇಲೆ ನಾವು ಮುಂದೆ ಮಾತಾಡೋಣ ಫಸ್ಟ್ ಅವರೇ ಅವ್ರು ತಾನೇ ಸೈಟ್ ಕೊಟ್ಟವರು ಸೈಟ್ ಕೊಟ್ಟವ್ರೆ ಯಾರು ನಾವು ಕೊಟ್ಟಿವ ಮುಖ್ಯಮಂತ್ರಿಗಳು ಅಧಿಕಾರ ಕೂಡ ಸೈಟ್ ತಗೋಬೋದಾಗಿತ್ತು ಬಟ್ ಮುಖ್ಯಮಂತ್ರಿ ಮುಖ್ಯಮಂತ್ರಿಯವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ಕರೆಕ್ಟ್ ಅಲ್ವಾ ಮುಖ್ಯಮಂತ್ರಿಯವರು ವೆನ್ ಇ ವಾಸ್ ಅರ್ಲಿಯರ್ ಚೀಫ್ ಮಿನಿಸ್ಟರ್ ಇ ಯಾಸ್ ನಾಟ್ ಟೇಕನ್ ಈ ಸೆಟ್ ಐ ಡಿಂಟ್ ವಾಂಟ್ ಟು ಟೇಕ್ ಅವರ್ ವೈಫಿಗೆ ಹೇಳಿದರೆ ನಾನು ತಗೊಳ್ಳೋದು ಬ್ಯಾಡ ಅಂತ ಹೇಳಿದ್ದಾರೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ಇವರು ಸರ್ಕಾರದಲ್ಲಿ ಕೊಟ್ಟು ಇವತ್ತು ಇವರೇ ಬಂದು ಸ್ಟ್ರೈಕ್ ಮಾಡಿದ್ರೆ ಫಸ್ಟ್ ಹೋಗಿ ಅವ್ರ ಮನೆ ಮುಂದೆ ಅವ್ರು ಸ್ಟ್ರೈಕ್ ಮಾಡ್ಕೋಬೇಕು ಬಿಜೆಪಿ ಕಾರ್ಯಕರ್ತರು ಹೋಗಿ ಬಿಜೆಪಿ ಮುಖಂಡರು ಮುಂದೆ ಸ್ಟ್ರೈಕ್ ಮಾಡಬೇಕು ಹೌದು ಮತ್ತೆ ಅವ್ರು ಫಸ್ಟ್ ಮಾಡ್ಬೇಕು ನಮ್ಮ ಮನೆ ಮುಂದೆ ಬಂದು ಮುಖ್ಯಮಂತ್ರಿ ಮನೆ ಮುಂದೆ ಬಂದು ಸ್ಟ್ರೈಕ್ ಮಾಡೋ ನೆಸಿಟ್ ಏನಿದೆ ದೇ ಶುಡ್ ಬಿ ಕ್ಲಿಯರ್ ವೆದರ್ ಇಟ್ ಇಸ್ ಅಂಡರ್ ದ ಪ್ರಾವಿಷನ್ ಆಫ್ ಆಕ್ಟ್ ಇಟ್ ಇಸ್ ಇಲೀಗಲ್ ಅಂತ ಅವ್ರು ಇಡಬೇಕು ಮೊದಲು ಅದಾದ್ಮೇಲೆ ಮುಂದೆ ಚರ್ಚೆಗೆ ಬರೋಣ ಈಗ ಜೋಶಿ ಅವರು ಸರ್ ಇದೇ ವಿಚಾರಕ್ಕೆ ಸಿದ್ದರಾಮಯ್ಯನವರು ಇಂದಿರಾ ಗಾಂಧಿ ತರ ಕಾಣ್ತಿದ್ದಾರೆ ಸರ್ವಾಧಿಕಾರಿ ಧೋರಣೆ ಇದೆ ಹತ್ರ ರಾಹುಲ್ ಗಾಂಧಿ ಸಂವಿಧಾನದಡಿ ಪ್ರಮಾಣ ವಚನ ಸ್ವೀಕಾರ ಮಾನ ಮರ್ಯದಿದ್ರೆ ಅವ್ರು ರಾಜೀನಾಮೆ ಕೊಡಿಸ್ಬೇಕಂತ ಫಸ್ಟ್ ಪ್ರಧಾನಮಂತ್ರಿ ಅವರಿಗೆ ರಾಜೀನಾಮೆ ಕೂಡ ಕೇಳ್ರಿ ಪ್ರಹ್ಲಾದ್ ಜೋಶಿ ಸಾಹೇಬ್ರು ಕೂಡ ರಾಜೀನಾಮೆ ಕೊಡಬೇಕು ಯಾಕಂದ್ರೆ ಕೋಲ್ ಮೈನ್ಸ್ ಹಗರಣ ಇದೆ ಅದ್ರ ಬಗ್ಗೆ ಚರ್ಚೆ ಮಾಡ್ತಾರ ಕೇಳ್ರಿ ಪ್ರಹ್ಲಾದ್ ಜೋಶಿ ಸಾಹೇಬ್ರು ಕೋಲ್ ಹಗರಣ ಬಗ್ಗೆ ಚರ್ಚೆ ಮಾಡ್ತಾರ ಕೇಳ್ರಿ ಮೊದಲನೇದು ಎನ್ನೇದು ಸುಪ್ರೀಂ ಕೋರ್ಟ್ ಅನ್ಕಾನ್ಸ್ಟಿಟ್ಯೂಷನ್ ಅಂತ ಹೇಳ್ತು ಯಾವ್ದಕ್ಕೆ ಎಲೆಕ್ಟ್ರಾಲ್ ಬಾಂಡ್ಗಳಿಗೆ ಅದ್ರ ಬಗ್ಗೆ ಚರ್ಚೆ ಮಾಡ್ತಾರ ಪ್ರಧಾನಮಂತ್ರಿ ಅದ್ರ ಬಗ್ಗೆ ರಿಸೈನ್ ಮಾಡ್ತಾರ ಮೊನ್ನೆ ತಾನೇ ಟೆರರಿಸ್ಟ್ ಅಟ್ಯಾಕ್ ಆಯಿತು ಪ್ರಧಾನಮಂತ್ರಿ ರಿಸೈನ್ ಮಾಡ್ತಾರ ಒಂದು ವರ್ಷ ಹಿಂದೆ ಪ್ರಧಾನಮಂತ್ರಿ ಮಾಡಿರ್ತಕ್ಕಂಥ ಎಲ್ಲ ಉದ್ಘಾಟನೆಗಳು ಸೋರ್ತಾ ಇದ್ದಾವೆ ಏರ್ಪೋರ್ಟ್ ಯಾರು ತಲೆ ಮೇಲೆ ಬಿದ್ದು ಸತ್ತೋಗಿದ್ದಾರೆ ಇದ್ರ ಬಗ್ಗೆ ಚರ್ಚೆ ಮಾಡ್ತಾರ ಎಲ್ಲ ಹೈವೇಗಳಲ್ಲಿ ಅವರೇ ಸಿಂಗಲ್ ವಾಕ್ ಮಾಡ್ತಾ ಕೈ ತೋರ್ಸೋದ್ರು ಅವೆಲ್ಲ ನೀರು ತುಂಬಿದಾವೆ ಅವ್ರು ರಾಜೀನಾಮೆ ಕೊಡ್ತಾರಾ ಇನ್ ಇ ಡಬ್ಲ್ಯೂ ಇ ಟಿ ಎನ್ ಡಬ್ಲ್ಯೂ ಇ ಟಿ ಇಪ್ಪತ್ತೈದು ಲಕ್ಷ ಮಕ್ಕಳಿಗೆ ಈ ದೇಶದಲ್ಲಿ ಅನಾನುಕೂಲ ಆಗಿದೆ ಸುಪ್ರೀಂ ಕೋರ್ಟ್ ಫೈಂಡಿಂಗ್ಸ್ ಇದೆ ಫ್ರಾಡ್ ಆಗಿದೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಫೈಂಡಿಂಗ್ಸ್ ಇದೆ ಪ್ರಹ್ಲಾದ್ ಜೋಶಿ ಸಾಹೇಬ್ರೆ ಇದ್ರ ಬಗ್ಗೆ ಚರ್ಚೆ ಮಾಡ್ತೀರಾ ಮತ್ತೆ ಇದಕ್ಕೆಲ್ಲ ಯಾರು ರಾಜೀನಾಮೆ ಕೊಡಬೇಕು ನಿಮ್ ಸರ್ಕಾರದ ನೀವೇ ಸೈಟ್ ಕೊಟ್ಟು ನಮಗೆ ನಮಗೆ ರಾಜೀನಾಮೆ ಮಾಡ್ಲಿ ಇದು ಧರ್ಮ ಸ್ವಾಮಿ ಅದು ನಿಮ್ ಸರ್ಕಾರ ನಿಮ್ಮ ಆಡಳಿತ ದಕ್ಷತೆಗೆ ಇರತಕ್ಕಂಥ ಆಡಳಿತ ನಿಮ್ದು ಬಿಜೆಪಿ ಟೈಟ್ ಆಡಳಿತ ನಿಮ್ಮ ಆಡಳಿತದ ನಮಗೆ ಸೈಟ್ ಕೊಟ್ಟು ನಮಗೆ ರಾಜೀನಾಮೆ ಮಾಡಿ ಯಾ ಧರ್ಮ ಅದಕ್ಕೆ ನೀವು ಮೊದಲು ಸ್ಪಷ್ಟೀಕರಣ ಕೊಡ್ರಿ ನೀವು ಒಪ್ಕೊಂಡ್ರಿ ನಮ್ಮ ಆಡಳಿತದಲ್ಲಿ ಮೂಡದಲ್ಲಿ ಅಗ್ರಹಣ ಆಗಿದೆ ಅಂತ ನೀವು ಒಪ್ಕೊಳ್ರಿ ಫಸ್ಟ್ ಆರ್ ರೆಡಿ ಟು ಅಗ್ರಿ ಟು ದಟ್ ಲೆಟ್ ಲೆಟಿಸ್ ಡಿಸ್ಕಸ್ ಡೋಂಟ್ ಕಮೈಂಡ್ ಈಗೇನಂದ್ರೆ ಈ ಅಸೆಂಬ್ಲಿ ಬಂತಲ್ಲ ಏನು ಬೇಕಲ್ಲ ಅಸೆಂಬ್ಲಿ ಬಂದರೆ ಏನು ಮಾಡಬೇಕು ಅಸೆಂಬ್ಲಿ ಹೆಂಗೆ ಇನ್ಸ್ಟಾಲ್ ಇನ್ಸ್ಟಾಲ್ ಮಾಡಬೇಕು ಈಗ ಪ್ರೆಸಿಡೀನ್ಸ್ ಹೆಂಗೆ ಸ್ಟಾಲ್ ಮಾಡಬೇಕು ಇದೊಂದು ಹಿಡ್ಕೊಳ್ಳೋದು ಗ್ಯಾರಂಟಿ ಮಾಡೋದು ಹೋಗೋದು ಅದು ಬಿಟ್ಟರೆ ನೀನಿದೆ ಪಾರ್ಲಿಮೆಂಟ್ನಲ್ಲಿ ಎನ್ನೇ ಡಬಲ್ ಇ ಟಿ ಬಗ್ಗೆ ಮಾತನಾಡಲಿಲ್ಲ ಪ್ರಧಾನಮಂತ್ರಿ ಅವ್ರು ಯಾಕೆ ನೋಡೋದ್ರು ಯಾಕೆ ಹೋದ್ರು ರಷ್ಯಾದಲ್ಲಿ ಹೋಗಿ ಇವತ್ತು ಹೇಳ್ತಾ ಇದ್ದಾರೆ ನಮ್ಮ ಇಂಡಿಯನ್ಸಿಗೆ ಯಾರು ನೀವು ಮಿಲಿಟ್ರಿಗೆ ಯೂಸ್ ಮಾಡ್ತಾ ಇದ್ದೀರಿ ವಾಪಸ್ ಬಿಡಿ ಅಂತ ಅಂದರೆ ಇಂಡಿಯನ್ಸು ನಮ್ಮ ಮಿಲ್ಟ್ರಿಗೆ ಅಲ್ಲಿ ರಷ್ಯಾಗೆ ಮಿಲ್ಟ್ರಿಗೆ ಯೂಸ್ ಆಗಿದೆ ಅಂತ ಅರ್ಥ ಅಲ್ಲ ಇದು ಯಾರ ರಾಜಿನ ಕೊಡಬೇಕು ರಫೈಲ್ ಡೀಲ್ ಬಗ್ಗೆ ಯಾರ ರಾಜನೀಮ್ ಚರ್ಚೆ ಮಾಡ್ಲಾದ್ ಜೋಶಿ ಇಲ್ಲಿ ಬರೋದು ಏನು ಅನುಕೂಲ ಆಗುತ್ತೆ ಮಾಡ್ತಾರೆ ಹತ್ತು ವರ್ಷ ಜನಕ್ಕೆ ಸುಳ್ಳು ಅಧಿಕಾರಕ್ಕೆ ಬಂದರೆ ಇನ್ನೊಂದು ಐದು ವರ್ಷ ಆಗೈತೆ ಇನ್ನ ಐದು ವರ್ಷ ಏನೈತೆ ಇದೇ ಮೋದಿ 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 ತೆಳಿ ಬಿಟ್ರೆ ಏನಾಗೈತೆ ಇಡೀ ದೇಶದ ವ್ಯವಸ್ಥೆ ಅವ್ರಿಗೆ ಗುರುತೈತೆ ಅದ್ರ ಬಗ್ಗೆ ಚರ್ಚೆ ಮಾಡಿದ್ರೆ ನಾವು ಮಾಡ್ತೀವಲ್ಲ ಚರ್ಚೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ